Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತೇನು ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಯ ಎರಡನೇ ವರ್ಷದ ಸಂಭ್ರಮಾಚರಣೆಯನ್ನು ಮಾಡಲು ಏನು ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಕಮಿಟಿಯ ಸದಸ್ಯರಾದಂತಹ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು, ಉದಯ್ ಅವರು, ಮಂಜುಳಾ ಅವರು, ಈಶ್ವರಮ್ಮನವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ತ್ರಿವೇಣಮ್ಮನವರು, ನಮ್ಮ ಯೂತ್ ಕಾಂಗ್ರೆಸ್ನ ಅಭಿಷೇಕ್ ಅವರು, ಸುರೇಶ್ ಅವರು, ಲೋಕೇಶ್ ಅವರು, ನಾಗೇಶ್ವರ್ ಅವರು ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ಅವ- ಆ, ಮತ್ತೆ ನಮ್ಮ ಮುನೀರ್ ಅವರು, ಜಬೀವುಲ್ಲಾ ಅವರು, ಹರೀಶ್ ಅವರು, ನಮ್ಮ ಮಧುಸೂದನ್ ಮಾಸ್ಟರ್ ಅವರು, ಎಲ್ಲರೂ ಕೂಡ ಇವತ್ತೇನು ಇಲ್ಲಿಗೆ ಆಗಮಿಸ್- ಮಾರಪ್ಪನವರು, ನಮ್ಮ ಎಸ್ ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರಪ್ಪನವರು, ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವಿಶೇಷ ಏನು ಅಂದ್ರೆ ಇವತ್ತು ಐನೂರ ಕೋಟಿ ಟಿಕೆಟ್ಸ್ ನ ಉಚಿತವಾಗಿ ಈ ಜಿಲ್ ಸ್ಟೇಟ್ ಅಲ್ಲಿ ಇಶ್ಯೂ ಆಗಿರುತ್ತೆ. ಈ ಎರಡನೇ ವರ್ಷ ಸಂಭ್ರಮಾಚರಣೆಯನ್ನ ಈ ಪ್ರಯಾಣಿಕರಿಗೆ ಸಿಹಿ ಹಂಚುವ ಮೂಲಕ ಇವತ್ತು ನಾವೆಲ್ಲರೂ ಕೂಡ ಆ, ಆಚರಣೆ ಮಾಡಕ್ಕೆ ಬಂದಿದ್ದೀವಿ. ಏನು ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಏನು ನಾವು ಐದು ಗ್ಯಾರಂಟಿಯನ್ನ ಈ ರಾಜ್ಯಕ್ಕೆ ಸರ್ಕಾರ ಮಾಡುವಾಗ ಘೋಷಿಸಿದ್ವಿ, ಅದರಂತೆ ಐದು ಗ್ಯಾರಂಟಿಗಳನ್ನ ತಪ್ಪದೆ ನುಡಿದಂತೆ ಸರ್ಕಾರ ಎನ್ನುವ ರೀತಿಯಲ್ಲಿ ಎಲ್ರಿಗೂ ಕೂಡ ಐದು ಗ್ಯಾರಂಟಿಯ ಉಪಯೋಗಗಳಾಗ್ತಾ ಇದೆ. ಅದರಲ್ಲಿ ಶಕ್ತಿ ಯೋಜನೆ ಏನಿತ್ತು, ಈ ಶಕ್ತಿ ಯೋಜನೆ ಈಗ ಎರಡು ವರ್ಷ ಮುಕ್ತಾಯ ಎರಡೇ ವರ್ಷ ಮುಕ್ತಾಯವಾಗಿದ್ದು, ಎರಡು ವರ್ಷ ಮುಕ್ತಾಯದಲ್ಲಿ ಐನೂರು ಕೋಟಿ ಆ, ಏನು ಟಿಕೆಟ್ಗಳನ್ನ ವಿತರಣೆ ಮಾಡಾಗಿದ್ದು, ಈ ಸ ಈ ಉಪಯೋಗ ಪಡೆದಂತ ಎಲ್ಲ ಮಹಿಳೆಯರು ಕೂಡ ಧನ್ಯವಾದಗಳು. ಹಾಗೂ ಯಾವುದೇ ಸರ್ಕಾರ ಇರಲಿ, ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡಬೇಕಾದ್ರೆ ಆ ಆ ಡಿಪಾರ್ಟ್ಮೆಂಟ್ ಮತ್ತೆ ಅದಕ್ಕೆ ಸಂಬಂಧಪಟ್ಟವರು ಬಹಳ ಮುಖ್ಯವಾಗಿರ್ತಾರೆ. ಬಹಳಷ್ಟು ಕ- ಸರ್ಕಾರದಲ್ಲಿ ಕೂಡ ಬಹಳಷ್ಟು ಕಾರ್ಯಕ್ರಮಗಳು ಬಂದಿರ್ತವೆ. ಅದು ಎಷ್ಟು ಮಟ್ಟಿಗೆ ಅವು ಅನುಷ್ಠಾನ ಮಾಡಿದವೆ ಅನ್ನೋ ನಿಟ್ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಈಗ ಈ ಗ್ಯಾರಂಟಿ ಸಮಿತಿ ಏನಿದೆ, ಐದು ಗ್ಯಾರಂಟಿಗಳ ಸಮಿತಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಸರ್ಕಾರ ಅಧಿಕಾರಿಗಳು ಏನಿದ್ದಾರೆ, ಇವು ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ಬಹಳ ನೀಟಾಗಿ ಮಾಡಬೇಕು. ಪ್ರತಿಯೊಂದು ಕೂಡ ಏನು ಫಲಾನುಭವಿಗಳಿಗೆ ತಲುಪಲೇಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ಆದ ರೀತಿಯಲ್ಲಿ ಸರ್ಕಾರದ ರೀತಿಯಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಏನು ಕಮಿಟಿಗಳು ಮಾಡಿದ್ದಾರೆ, ಆ ಕಮಿಟಿಗಳ ಮೂಲಕ ಪ್ರತಿಯೊಂದು ಫಲಾನುಭವಿಗಳು ಮಿಸ್ ಆಗದೆ ಯಾರು ಅರ್ಹ ಫಲ ಫಲಾನುಭವಿಗಳಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ಆದ ಒಂದು ಕಮಿಟಿಯನ್ನು ಮಾಡಿ, ಆ ಕಮಿಟಿ ಮೂಲಕ ಏನು ಉಸ್ತುವಾರಿಯನ್ನು ನೋಡ್ತಾ ಯಾರು ಫಲಾನುಭವಿಗಳು ಅನುಕೂಲವಾಗಿರಲ್ವೋ ಅವ್ರಿಗೆಲ್ಲರೂ ಕೂಡ ಅನುಕೂಲ ಮಾಡುವ ನಿಟ್ಟಿನಲ್ಲಿ ನಮ್ಮ ಸ- ಸದಸ್ಯರು ಇರ್ಬೋದು, ಜಿಲ್ಲಾ ಸದಸ್ಯರು ಅಧ್ಯಕ್ಷರುಗಳಿರ್ಬೋದು, ಮತ್ತೆ ನಮ್ಮ ನಾಯಕರಾದ ಕೊತ್ತೂರು ಮಂಜುನಾಥ್ ಅವರು ಇರ್ಬೋದು, ಆದಿನಾರಾಯಣ ಅವರು ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಶಿವಕುಮಾರ್ ಅವರು ಇರ್ಬೋದು, ಇವರೆಲ್ಲರ ಸಹಕಾರದೊಂದಿಗೆ ಇನ್ನಷ್ಟು ಏನು ಉಳಿದ ಭಾಗದಲ್ಲಿ ಎಲ್ಲ ಆ, ಗ್ಯಾರಂಟಿಗಳನ್ನ ಇನ್ನಷ್ಟು ಆ, ಪರಿಶ್ರಮ ಪಟ್ಟು ಅನುಷ್ಠಾನಗೊಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಪಡಿಸ್ತೀವಿ ಅಂತ ಹೇಳ್ತಾ, ಮತ್ತೆ ವಿಶೇಷವಾಗಿ ಏನು ಈ ಬಸ್ಸಿನ ಆ, ಇದು ಕೆ ಎಸ್ ಆರ್ ಟಿ ಸಂಬಂಧಪಟ್ಟಿದ್ದಾರೆ ನಮ್ಮ ರಾಮಲಿಂಗಾರೆಡ್ಡಿ ಸರ್ ಅವರು, ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಆಮೇಲೆ ಆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು ಕೂಡ ಬಹಳ ಶ್ರಮ ಪಟ್ಟು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಅನುಷ್ಠಾನ ಮಾಡೋ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಯಶಸ್ವಿಯಾಗಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಇವತ್ತೇನು ಈ ಸಂಭ್ರಮಾಚರಣೆ ಮಾಡ್ತಾ ಇದೀವಿ, ಸರ್ಕಾರಕ್ಕೆ ಮತ್ತು ಎಲ್ಲ ನಾಯಕರು ಸದಸ್ಯರುಗಳು ಕೂಡ ಧನ್ಯವಾದನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಪ್ರಣಾಳಿಕೆಯಲ್ಲಿ ಬಿಟ್ಟಿರುವಂತ ಶಕ್ತಿ ಯೋಜನೆಯ ಅನುಷ್ಠಾನ ಆಗಿದೆ. ಈ ಒಂದು ಶಕ್ತಿ ಯೋಜನೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಐನೂರು ಕೋಟಿ ಜನರ ಒಂದು ಪ್ರವಾಸ ಆಗಿದೆ. ಇದಕ್ಕೆ ಮೊಟ್ಟ ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೆ ಧನ್ಯವಾದಗಳು ತಿಳಿಸುತ್ತಾ, ಈ ಒಂದು ಸರ್ಕಾರದ ಒಂದು ಏನು ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಅದು ಬಹಳ ಚೆನ್ನಾಗಿ ನಡೀತಾ ಇದೆ. ಇದನ್ನ ಜನರು ತಿಳ್ಕೋಬೇಕು. ದಯವಿಟ್ಟು ಎಲ್ಲರೂ ಸಹ ಇನ್ನ ಮತ್ತಷ್ಟು ಜನ ಜಾಸ್ತಿ ಈ ಒಂದು ಸರ್ಕಾರಿ ಬಸ್ಗಳಲ್ಲಿ ಪ್ರವಾಸ ಮಾಡಿ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮನ್ನ ನಾಯಕರಾದಂಥ ಮುಳಬಾಗಿಲು ಟೌನ್ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಅಮಾನುಲ್ಲಾ ಸಾಹೇಬರು, ನಮ್ಮ ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷರಾದಂಥ ನಮ್ಮ ಉಮಾಶಂಕರ್ ಅವರು, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾದಂಥ ನಮ್ಮ ಮಂಜುನಾಥ್ ಗೌಡರು, ನಮ್ಮ ನಗರಸಭಾ ಸದಸ್ಯರಾದಂಥ ಜಬೀವುಲ್ಲರವರು, ನಮ್ಮ ಮಧು ಮೇಷ್ಟ್ರು, ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು, ನಮ್ಮ ಅಭಿಷೇಕ್ ಅವರು, ಅದೇ ರೀತಿ ನಮ್ಮ ಸೂರ್ಯ ಅವರು, ನಮ್ಮ ಮುಸ್ಸು ಅವರು, ನಮ್ಮ ಹರಿನಾಥ್ ಅವರು, ನಮ್ಮ ಮುನೀರ್ ಅವರು, ಈ ಒಂದು ಅನುಷ್ಠಾನದ ಸದಸ್ಯ ಕಾರ್ಯದರ್ಶಿಗಳಾದಂಥ ನಮ್ಮ ಯುವ ಸಾಹೇಬರಾದಂಥ ಸರ್ವೇಶ್ ಸಾಹೇಬರು, ನಮ್ಮ ಮಹಿಳೆ ಅಧ್ಯಕ್ಷರಾದಂಥ ತ್ರಿವೇಣಮ್ಮ ಅವರು, ನಾಗೇಶ್ ಬ್ರಹ್ಮನವರು, ಈಶ್ವರಮ್ಮನವರು, ಮತ್ತೆ ಮಂಜುಳಮ್ಮನವರು, ಇನ್ನೂ ಅನೇಕ ನಮ್ಮ ಕಾರ್ಯಕರ್ತರು ಈ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿರ್ತಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ನಮ್ಮ ಮುಳಬಾಗಿಲು ಬಸ್ ನಿಲ್ದಾಣದಲ್ಲಿ ನಮ್ಮೆಲ್ಲ ಸರ್ಕಾರದ ವತಿಯಿಂದ ಈ ಶಕ್ತಿ ಯೋಜನೆಯ ಐನೂರು ಕೋಟಿ ಟಿಕೆಟ್ಗಳು ಅಷ್ಟು ಮಹಿಳೆಯರು ಪ್ರಯಾಣ ಮಾಡಿರೋದಕ್ಕೆ ಸಂಭ್ರಮಾಚರಣೆಯನ್ನು ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಇಷ್ಟು ಯಶಸ್ವಿ ಮಾಡಲು ಮುಖ್ಯ ಕಾರ್ಯಕರ್ತರು ಮಹಿಳೆಯರು. ಏನು ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿತ್ತು, ಅದರಲ್ಲಿ ಪ್ರಮುಖ ಗ್ಯಾರಂಟಿ ಆಗಿರ್ತಕ್ಕಂಥ ಶಕ್ತಿ ಯೋಜನೆಯನ್ನ ಸರ್ಕಾರ ಕೊಟ್ಟಾಗ ಕೆಲವರು ಟೀಕೆಗಳು ಮಾಡಿದ್ರು, ಇದು ಆಗತ್ತಾ, ನಡೆಸ್ತಾರಾ ಇಲ್ವಾ ಅಂತ.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಮಾತನ್ನ ಹೇಳ್ತಾರೆ, ಟೀಕೆಗಳು ಸತ್ತೋಗುತ್ತೆ, ಕೆಲಸಗಳು ಉಳಿಯುತ್ತೆ ಅಂತ. ಇದಕ್ಕೆ ಇದು ಮೊದಲನೇ ಉದಾಹರಣೆ. ಇಷ್ಟೆಲ್ಲ ಕೂಡ ಯಶಸ್ವಿಯಾಗಿ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಸ್ಕೊಂಡು ಹೋಗ್ತಾ ಇದೆ. ಅದನ್ನ ಐದು ಗ್ಯಾರಂಟಿ ಕೂಡ ನಡ್ಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಜನರೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಕೂಡ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವ್ರಿಗೆ ಆಶೀರ್ವಾದ ತಾವೆಲ್ಲ ಮನದಲ್ಲಿ ಇಟ್ಕೊಂಡು ಮಾಡ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಇನ್ನು ಸರ್ಕಾರ ಅನೇಕ ಕೆಲಸಗಳು ಮಾಡ್ತಕ್ಕಂತ ನಿಟ್ಟಿನಲ್ಲಿ ರೂಪುರೇಷೆಗಳನ್ನು ಮಾಡ್ಕೊಂಡಿದೆ. ಅದೆಲ್ಲ ಕೂಡ ಯಶಸ್ವಿಯಾಗಿ ನಮ್ಮ ಸರ್ಕಾರ ಮಾಡುತ್ತೆ ಅಂತ ನಮ್ಗೆಲ್ಲ ಕೂಡ ನಂಬಿಕೆ ಇದೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಈ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತ ಉಮಾಶಂಕರ್ ಅವರೇ, ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತ ಅಮಾನುಲ್ಲಾ ಅಣ್ಣವರೇ, ಮಾರಪ್ಪ ಅವರೇ, ಇನ್ನು ಎಲ್ಲ ಇಲ್ಲಿ ಬಂದಿರತಕ್ಕಂತ ಯೂತ್ ಕಾಂಗ್ರೆಸ್ ಅವರೇ, ಇಲ್ಲಿ ಬಂದಿರತಕ್ಕಂತ ನಮ್ಮ ಎಲ್ಲ ಕಾಂಗ್ರೆಸ್ ಕುಟುಂಬದ ಎಲ್ಲ ಅವರೇ, ಇಲ್ಲಿ ಮ- ಮುಖ್ಯವಾಗಿ ಮಹಿಳೆಯರು ಅವ್ರ ಹೆಸರು ಹೇಳ್ಬೇಕಾಗ್ತದೆ. ಎಲ್ಲ ಮಹಿಳಾ ಕಾರ್ಯದರ್ಶಿಗಳು ಕೂಡ ಬಂದಿದ್ದಾರೆ, ಮಹಿಳಾ ಸದಸ್ಯರು ಬಂದಿದ್ದಾರೆ. ಅವ್ರಿಗೆಲ್ಲ ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಸಂಭ್ರಮಾಚರಣೆ ಪಾಲ್ಗೊಂಡ ಶುಭಾಶಯಗಳು ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.